ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಯೆರೆಮೀಯನು ಬರೆದ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 9ನೇ ವಾಕ್ಯ. ಆಗ ಯೆಹೋವನು ಕೈಚಾಚಿ ನನ್ನ ಬಾಯನ್ನು ಮುಟ್ಟಿ, ಇಗೋ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಆಗ ಯೆಹೋವನು ಕೈಚಾಚಿ ನನ್ನ ಬಾಯಿ ಮುಟ್ಟಿ, ಇಗೋ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ಪ್ರಿಯರೇ, ಇಲ್ಲಿ ದೇವರ ಆತ್ಮನು ಹೇಳುವಂತ ಕಾರ್ಯ ಸರಿಯಾಗಿ ಗಮನಿಸಬೇಕು. ದೇವರು ಯೆರೆಮೀಯನೊಟ್ಟಿಗೆ ಹೇಳುವಂತ ಒಂದು ವಾಗ್ದಾನ ಇದು. ಇವತ್ತು ದೇವರು ನಿಮ್ಮೊಟ್ಟಿಗೂ ನನ್ನೊಟ್ಟಿಗೂ ಹೇಳ್ತಾ ಇರುವಂತ ಒಂದು ವಾಗ್ದಾನ. ಆತನ ಏನ್ ಹೇಳ್ತಾನೆ ಅಂದ್ರೆ, ಆಗ ಯೆಹೋವನು ಕೈಚಾಚಿ ನನ್ನ ಬಾಯನ್ನು ಮುಟ್ಟಿ, ಇಗೋ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಅಂದ್ರೆ ಮೊದಲನೇದಾಗಿ ದೇವರು ಪರಲೋಕದಲ್ಲಿರುವ ದೇವರು, ಈ ಭೂಲೋಕವನ್ನು ಪರಲೋಕವನ್ನು ಸೃಷ್ಟಿ ಮಾಡಿದಂಥ ದೇವರು. ಆತನೇನ್ ಮಾಡದಂದ್ರೆ, ಆತನು ಕೈ ಚಾಚಿ, ಆತನ ಕೈ ಪರಲೋಕದಿಂದ ಭೂಲೋಕದ ಕಡೆಗೆ ಚಾಚಿ ನನ್ನ ಬಾಯನ್ನ ಮುಟ್ಟಿ, ಅಂದ್ರೆ ನನ್ನ ಬಾಯಿ ಎಂಬುದಾಗಿ ಎಲ್ಲಿ ಬರೆಯಲ್ಪಟ್ಟಿದೆ. ನನ್ನ ಬಾಯಿ ಅಂದ್ರೆ ಇವಾಗ ಯಾರೆಲ್ಲ ವಾಕ್ಯ ಕೇಳ್ತಾ ಇದ್ದೀರೋ ಅದು ನೀವು ವಾಕ್ಯ ಓದುವಾಗ ಅದು ನಿಮ್ಮ ಬಾಯಿ. ನಿಮ್ಮ ಬಾಯನ್ನು ದೇವರು ಮುಟ್ಟಿ ನಿಮ್ಮ ಬಾಯಲ್ಲಿ ಏನಿಟ್ಟಿದ್ದಾನಂದ್ರೆ ಮಾತುಗಳು, ನನ್ನ ಮಾತುಗಳನ್ನ ಇಟ್ಟಿದ್ದೇನೆ. ಅಂದ್ರೆ ದೇವರ ಮಾತುಗಳನ್ನ ಇಟ್ಟಿದ್ದಾನೆ. ಏನಕ್ಕೋಸ್ಕರ ಇಟ್ಟಿದ್ದಾನೆ? ಕಿತ್ತು ಹಾಕುವುದು, ಕೆಡವುವುದು, ನಾಶಪಡಿಸುವುದು, ಹಾಳು ಮಾಡುವುದು, ಕಟ್ಟುವುದು, ನೆಡುವುದು, ಈ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಜನಾಂಗಗಳ ಮೇಲೂ ರಾಜ್ಯಗಳ ಮೇಲೂ ಈ ದಿನವೇ ನೇಮಿಸಿದ್ದೇನೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅಂದ್ರೆ ದೇವರಾತ್ಮನು ಹೇಳ್ತವಂತ ಕಾರ್ಯ ನಡ್ರಿ, ಕಿತ್ತಾಕುವುದು, ನೆಡುವುದು, ಹಾಳು ಮಾಡೋದು, ಕಟ್ಟುವುದು, ಇಂಥ ಕಾರ್ಯಗಳ ಮಾಡುವುದಕ್ಕೆ ದೇವರು ಆತನ ಮಾತುಗಳನ್ನ ನನ್ನ ಬಾಯಲ್ಲಿಟ್ಟಿದ್ದಾನೆ. ಅಂದ್ರೆ ನೀನು ಯಾವುದನ್ನ ಕಿತ್ತಾಕ್ಬೇಕು, ಯಾವುದನ್ನ ನೆಡಬೇಕು, ಯಾವುದನ್ನ ಹಾಳು ಮಾಡಬೇಕು ಅಂತ ಅದು ನೀನ್ ತಿಳ್ಕೋಬೇಕು. ಯಾವುದನ್ನ ಕಟ್ಟಬೇಕು, ಯಾವುದನ್ನ ನೆಡಬೇಕು, ಯಾವ ವಿಚಾರದಲ್ಲಿ ನೀನು ಸರಿಪಡಿಸ್ಕೋಬೇಕು ಎಂಬುದಾಗಿ ನೀವು ತಿಳ್ಕೋಬೇಕು. ಅಂದ್ರೆ ದೇವರು ಆತನೇನ್ ಮಾಡ್ತಾ ಇದ್ದಾನಂದ್ರೆ, ಆತನ ಕೈ ಚಾಚಿ ನಮ್ಮ ಬಾಯನ್ನ ಮುಟ್ಟಿ ನಮ್ಮ ಬಾಯಲ್ಲಿ ಆತನ ವಾಕ್ಯಗಳನ್ನ, ಅಂದ್ರೆ ಆತನ ಮಾತುಗಳನ್ನ ಇಟ್ಟಿದ್ದಾನೆ. ಆತನ ಮಾತುಗಳಿಂದ ಸರ್ವ ಉಂಟಾಯಿತು. ಹಾಗಾದ್ರೆ ನಿನ್ನೊಳಗಡೆ ದೇವರ ಮಾತಿದೆ. ನಿನ್ನ ಬಾಯಲ್ಲಿ ಹೊರಡುವ ಒಂದೊಂದು ಮಾತುಗಳು ಅದು ದೇವರ ಮಾತಾಗಿ ಹೊರಡಬೇಕು. ಅದು ಮಾತ್ರ ಅಲ್ಲ, ಇನ್ನೊಬ್ಬರನ್ನ ಉತ್ತೇಜನ ಪಡಿಸುವಂಥದ್ದಾಗಿರ್ಬೇಕು, ಇನ್ನೊಬ್ಬರನ್ನ ಉತ್ತೇಜನ ಪಡಿಸುವಂಥದ್ದಾಗಿರ್ಬೇಕು, ಸಂತೋಷ ಪಡಿಸುವಂಥದ್ದಾಗಿರ್ಬೇಕು ಹೊರತು ಇನ್ನೊಬ್ಬರಿಗೆ ಶಾಪ ಕೊಡುವಂಥ ರೀತಿಯಲ್ಲಿ ನಾವು ಮಾತನಾಡಬಾರದು, ಇನ್ನೊಬ್ಬರನ್ನ ಶಪಿಸಬಾರದು ಎಂಬುದಾಗಿ ದೇವರಾತ್ಮನು ನಮ್ಮೊಟ್ಟಿಗೆ ಹೇಳ್ತಾರಂತ ಕಾರ್ಯ. ನೋಡ್ರಿ, ಇಲ್ಲಿ ಅರ್ಥ ಹೇಳ್ತಾ ಇದ್ದಾನೆ, ಮಾತುಗಳನ್ನು ಇಟ್ಟಿದ್ದೇನೆ, ಕಿತ್ತು ಹಾಕುವುದು. ಯಾವುದನ್ನು ಕಿತ್ತಾಕ್ಬೇಕು? ನಾನತ್ವ, ಹೊಟ್ಟೆ ಕಿಚ್ಚು, ಕಾಮ, ಕ್ರೋಧ, ಮದ, ಮತ್ಸರ, ಲೋಭೆ, ಅಸೂಹೆ, ಈ ಇಂಥ ಕಾರ್ಯಗಳನ್ನ ನಾವು ಕಿತ್ತಾಕ್ಬೇಕು. ಅಂದ್ರೆ ಇಂಥ ಕಾರ್ಯಗಳನ್ನೆಲ್ಲ ಕಿತ್ತಾಕ್ಬೇಕು ನಮ್ಮ ಜೀವಿತದಲ್ಲಿ. ಕ್ಷಮಿಸದೇ ಇರುವಂತ ಗುಣಗಳು ಕಿತ್ತಾಕ್ಬೇಕು. ಮತ್ತೆ ಎರಡನೇದಾಗಿ ಆತನು ಹೇಳ್ತಾ ಇರುವಂತದ್ದು ಕೆಡವುವುದು. ಅವುಗಳನ್ನ ಕಿತ್ತಾಕಿದ್ಮೇಲೆ ಕಿತ್ತಿ ಸುಮ್ಮನೆ ಹಾಕ್ಬಿಟ್ರೆ ಆಗಲ್ಲ, ಅದನ್ನ ಕೆಡವಬೇಕು, ಅದನ್ನೆಲ್ಲ ಇಲ್ಲದಂತೆ ಮಾಡ್ಬೇಕು. ಮೂರನೇದಾಗಿ ಆತನು ಹೇಳ್ತಾ ಇದ್ದಾನೆ ಏನಂತ ನೋಡ್ರಿ, ಕೆಡವುವುದು, ನಾಶಪಡಿಸುವುದು, ಅದನ್ನ ಇಲ್ಲದಂತೆ ಮಾಡ್ಬೇಕು, ನಾಶಪಡಿಸುವುದು, ಹಾಳು ಮಾಡುವುದು, ಅದನ್ನ ಸುಟ್ಟಾಕ್ಬಿಡ್ಬೇಕು. ಅದಾದ ಮೇಲೆ ಕಟ್ಟುವುದು, ನೆಡುವುದು. ಯಾವುದನ್ನ ಕಟ್ಟಬೇಕು, ಯಾವುದನ್ನ ನೆಡಬೇಕು, ಇದು ಎರಡು ವಿಷಯದಲ್ಲಿ ಪ್ರೀತಿ, ಸಮಾಧಾನ, ಶಾಂತಿ ಇಂಥ ಕಾರ್ಯಗಳನ್ನ ನಾವು ನೆಡಬೇಕು, ಅಂತ ಕಾರ್ಯಗಳನ್ನ ಕಟ್ಟಬೇಕು. ಪ್ರೀತಿಯಿಂದ ಎಲ್ಲರನ್ನ ನಾವು ಗೆಲ್ಲಲಿಕ್ಕೆ ಸಾಧ್ಯವಾಗ್ತದೆ. ಆದ್ರಿಂದ ದೇವರು ನನ್ನನ್ನ ನಿಮ್ಮನ್ನ ಕರೆದಿರುವುದು ಈ ದೇಶದ ಮೇಲೂ, ದೇಶದಲ್ಲಿರುವಂತ ರಾಜ್ಯಗಳ ಮೇಲೂ. ದೇವರಾತ್ಮನ ಹೇಳ್ತಿರುವಂತ ಕಾರ್ಯ ಸರಿಯಾಗಿ ನೋಡ್ರಿ, ಜನಾಂಗಗಳ ಮೇಲೂ ರಾಜ್ಯಗಳ ಮೇಲೂ ನಿನ್ನನ್ನು ಈ ದಿನ ನೇಮಿಸಿದನು. ಇವತ್ತಿನ ದಿನದಲ್ಲಿ ದೇವರು ನನ್ನನ್ನ ನಿಮ್ಮನ್ನ ಈ ದೇಶದ ಮೇಲೆ ಒಬ್ಬ ಪ್ರವಾದಿಯಾಗಿ, ಒಬ್ಬ ಕಾವಲುಗಾರನಾಗಿ ನನ್ನನ್ನ ನಿನ್ನನ್ನ ನೇಮಿಸಿದ್ದಾನೆ. ಈ ದೇಶದ ರಕ್ಷಣೆಗಾಗಿ ಪ್ರಾರ್ಥಿಸುವುದಕ್ಕಾಗಿ, ಈ ದೇಶವನ್ನು ಕಟ್ಟುವುದಕ್ಕಾಗಿ, ಈ ದೇಶದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ದೈವಿಕ ಪ್ರೀತಿ ಅಂದ್ರೆ ಯೇಸುಸ್ವಾಮಿಯ ಪ್ರೀತಿಯನ್ನ ನಾವು ಹಂಚಿಕೊಳ್ಳೋದಕ್ಕೆ, ಯೇಸುಸ್ವಾಮಿ ಪ್ರೀತಿಯ ಬಗ್ಗೆ ಮಾತನಾಡುವುದಕ್ಕೆ, ಯೇಸುಸ್ವಾಮಿ ಪ್ರೀತಿಯನ್ನ ಇನ್ನೊಬ್ಬರಿಗೆ ಸಾರುವುದಕ್ಕೆ ನನ್ನನ್ನು ನಿಮ್ಮನ್ನ ಇಟ್ಟಿದ್ದಾನೆ. ಆ ರೀತಿಯಾದಂಥ ಜೀವಿತ ನನ್ನ ನಿನ್ನ ಜೀವಿತವಾಗಿರಲಿ ಎಂಬುದಾಗಿ ಇವತ್ತಿನ ದಿನದಲ್ಲಿ ನನ್ನ ಪ್ರಾರ್ಥನೆಯಾಗಿದೆ. ಆದ್ದರಿಂದ ಪ್ರಿಯರೇ, ಈ ವಾಕ್ಯದೊಟ್ಟಿಗೆ ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನು, ಮಹಾಪರಿಶುದ್ಧನು, ಉನ್ನತನೂ ಆದ ತಂದೆಯಾದ ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಈ ವಾಕ್ಯದೊಟ್ಟಿಗೆ ನನ್ನೊಟ್ಟಿಗೂ ವಿಶೇಷವಾಗಿ ಮಕ್ಕಳೊಟ್ಟಿಗೂ ಮಾತನಾಡಿದ ದೈವಿಕ ಕೃಪೆಗಾಗಿ ನಿನ್ನ ಸ್ತೋತ್ರ ಮಹಿಮೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.